ತ್ರಿಫಲ ಆಯುರ್ವೇದಿಕ್ ಪ್ರಯೋಜನಗಳು ಕುರಿತಂತೆ ಸಂಪೂರ್ಣ ವಿವರವನ್ನು ಈ ರೀತಿಯಾಗಿದೆ. ತ್ರಿಫಲ ಎಂಬುದು ಮೂರು ಹಣ್ಣುಗಳ ಮಿಶ್ರಣ. 1. ಆಮಲಕಿ, ಅಂದರೆ ಆಮ್ಲ ಅಥವಾ ಇಂಡಿಯನ್ ಗೂಸ್ಬೆರಿ. 2. ಹರಿತಕಿ. 3. ಬಿಭಿತಕಿ. ಆಯುರ್ವೇದದಲ್ಲಿ ತ್ರಿಫಲವು ಶರೀರ ಮತ್ತು ಮನಸ್ಸಿನ ಸಮತೋಲನಕ್ಕೆ ಬಹುಮುಖ್ಯವಾದ ಔಷಧಿ ಎಂದು ಪರಿಗಣಿಸಲಾಗಿದೆ.
ತ್ರಿಫಲದ ಆಯುರ್ವೇದಿಕ್ ಪ್ರಯೋಜನಗಳು. ಮುಂದು ಜೀರ್ಣಕ್ರಿಯೆ ಸುಧಾರಣೆ. ಮಲಬದ್ಧತೆ, ಅಜೀರ್ಣ, ಹಸಿವಿನ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಆಹಾರದ ಪೋಷಕಾಂಶಗಳ ಶೋಷಣೆಯನ್ನು ಉತ್ತೇಜಿಸುತ್ತದೆ. 2. ದೇಹ ಶುದ್ಧಿ. ದೇಹದ ಒಳಾಂಗಗಳಲ್ಲಿ ಸಾಂದ್ರವಿರುವ ವಿಷಕಣಗಳನ್ನು ಹೊರಹಾಕುತ್ತದೆ. ರಕ್ತವನ್ನು ಶುದ್ಧಗೊಳಿಸುತ್ತದೆ. 3. ಮಲಬದ್ಧತೆ ತಡೆಯುವುದು. ಲಘು ಲ್ಯಾಕ್ಸೇಟಿವ್, ಮೈಲ್ಡ್ ಲ್ಯಾಕ್ಸೇಟಿವ್ ಗುಣ ಹೊಂದಿದ್ದು ನಿಯಮಿತ ಮಲಮುಖವನ್ನು ಕಾಪಾಡುತ್ತದೆ. 4. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವುದು. ಇಮ್ಯೂನ್ ವ್ಯವಸ್ಥೆಯನ್ನು ಬಲಪಡಿಸುತ್ತದೆ. ಸಾಮಾನ್ಯ ಶೀತಜ್ವರ, ತಲೆನೋವು ಮುಂತಾದ ಸಮಸ್ಯೆಗಳಲ್ಲಿ ಸಹಾಯ ಮಾಡುತ್ತದೆ. 5. ಚರ್ಮ ಮತ್ತು ಕೂದಲಿನ ಆರೋಗ್ಯ. ಚರ್ಮವನ್ನು ನಯವಾಗಿ ಪ್ರಕಾಶಮಾನವಾಗಿಸಲು ಸಹಾಯ ಮಾಡುತ್ತದೆ. ಕೂದಲಿನ ಬಲ, ಬೆಳಕು ಮತ್ತು ಆರೋಗ್ಯವನ್ನು ಸುಧಾರಿಸುತ್ತದೆ. 6. ಹೃದಯ ರಕ್ತನಾಳಗಳ ಆರೋಗ್ಯ. ಹೃದಯ ರಕ್ತನಾಳಗಳ ಆರೋಗ್ಯ ಸುಧಾರಿಸುತ್ತದೆ. ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸುತ್ತದೆ. 7. ಮನಸ್ಸಿನ ಶಾಂತಿ ಮತ್ತು ಜ್ಞಾನವೃದ್ಧಿ. ಮೆದುಳಿನ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತದೆ. ಮಾನಸಿಕ ಒತ್ತಡ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. 8. ವಯಸ್ಕರ ಆರೋಗ್ಯ. ವಯಸ್ಸು ಹೆಚ್ಚಾದವರಲ್ಲಿ ಜೀರ್ಣಕ್ರಿಯೆ, ದೇಹದ ಶಕ್ತಿ, ದೃಷ್ಟಿಶಕ್ತಿಗೆ ಸಹಾಯ ಮಾಡುತ್ತದೆ. ಸಂಯಮಿತವಾಗಿ ತೆಗೆದುಕೊಳ್ಳುವ ಮೂಲಕ ದೀರ್ಘಾಯುಷ್ಯಕ್ಕೆ ಸಹಾಯಕ. ಉಪಯೋಗದ ವಿಧಾನ: ಪುಡಿ ರೂಪದಲ್ಲಿ 1-2 ಚಮಚ ಪುಡಿ ರಾತ್ರಿ ನಿದ್ದೆಗೆ ಮುಂಚೆ. ಗೋಳಿ ರೂಪದಲ್ಲಿ ಆಯುರ್ವೇದ ವೈದ್ಯರ ಸಲಹೆಯಂತೆ. ತಿಂಗಳಿಗೆ 1-2 ವಾರ ವಿರಾಮ. ದೀರ್ಘಾವಧಿ ನಿರಂತರ ಬಳಕೆಗೆ ಚಿಕಿತ್ಸೆ ಸಲಹೆ.